ಆ ಒಂದು ಇನ್ಸಿಡೆಂಟ್ ಆದಮೇಲೆ ಅದರಿಂದ ಹೊರಬರೋಕ್ಕೆ ನಮಗೆ ತುಂಬಾ ಕಷ್ಟ ಆಯಿತು. ಎಸ್ಪೆಷಲಿ ಆ ಕೆಲವು ಫಸ್ಟ್ ಫ್ಯೂ ಡೇಸ್ ಇತ್ತಲ್ಲ, ಸೊ ಆ ಫಸ್ಟ್ ಫ್ಯೂ ಡೇಸ್ ನಮಗೆ ಒಂಥರ ನರಕ ಸದೃಶ ಅಂತಾರಲ್ಲ, ಅದು ಹಾಗೇ ಇತ್ತು.
Colorskannada ವಾಹಿನಿಯಲ್ಲಿ Nandagokula Serial ಶುರುವಾಗ್ತಾ ಇದೆ. ಈ ಸೀರಿಯಲ್ನ ಕಾಸ್ಟಿಂಗ್ ಎಲ್ಲರೂ ಕೂಡ ಒಂದಷ್ಟು ಮಾತಾಡ್ಸಾಗಿದೆ. ಸೊ ಇದರಲ್ಲಿ ಮತ್ತೊಂದು ಲೀಡ್ ಕ್ಯಾರೆಕ್ಟರ್ ಅಮೃತ ಅವರು ಇವತ್ತು ನನ್ನ ಜೊತೆ ಇದ್ದಾರೆ. ಸುಮಾರು ಏನಿಲ್ಲ ಅಂದ್ರೂ ಇಪ್ಪತ್ತೈದು ವರ್ಷದ ಈ ಒಂದು ಸೀರಿಯಲ್ ಜರ್ನಿ. ಸೊ ಈ ಬಗ್ಗೆ ಮಾತಾಡ್ಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ಹಲೋ, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you so much. So Nandagokula serial ಮೂಲಕ ಮತ್ತೆ ಒಂದು ನಮ್ಮನ್ನೆಲ್ಲ ಎಂಟರ್ಟೈನ್ ಮಾಡೋಕ್ಕೆ ಸ್ಮಾಲ್ ಸ್ಕ್ರೀನ್ ಅಲ್ಲಿ ಬರ್ತಾ ಇದ್ದೀರಾ, ಹೆಂಗ್ ಅನಿಸ್ತಾ ಇದೆ?
ಸರ್, ಬಹಳ ಖುಷಿ ಆಗ್ತಾ ಇದೆ. ಆಫ್ ಲೇಟ್ ನಾನೊಂದು ನಾಲ್ಕೈದು ವರ್ಷ ಬ್ರೇಕ್ ತೊಗೊಂಡಿದ್ದೆ. ಸೊ ಅದಾದ್ಮೇಲೆ ಕಾಣಿಸ್ಕೋತಾ ಇರೋದು. ಸೊ ನಾನು ಏನೆಲ್ಲ ಮಿಸ್ ಮಾಡ್ಕೊಂಡಿದ್ದೆ ನನ್ನ ಶೂಟಿಂಗ್ ಟೈಮ್ನ, ಅದನ್ನು ಅವೆಲ್ಲವೂ Nandagokula ಮತ್ತೆ ಮತ್ತೆ ನನಗೆ ತಂದು ಕೊಡ್ತಾ ಇದೆ. ಸೊ ನಾವು ಸೀರಿಯಲಲ್ಲೂ ಅಷ್ಟೇ, ಆ ಹೆಸರಿನಂತೆ ನಮ್ಮ ಸೆಟ್ಟಲ್ಲೂ ನಾವೆಲ್ಲರೂ ನಂದಗೋಕುಲ್ ಥರನೇ ನಂದಗೋಕುಲದ ಥರನೇ ಇರ್ತೀವಿ. ಸೊ ಹಾಗಾಗಿ ರೈಟ್ ನಾವು ಆ್ಯಸ್ ಪರ್ ನಾವು ನಮ್ಮ ಶೂಟಿಂಗ್ ಫೇಸನ್ನು ಮತ್ತು ನಮ್ಮ ಪಾತ್ರವನ್ನು ನಾವು ತುಂಬ ಎಂಜಾಯ್ ಮಾಡ್ತಾ ಇದ್ದೀವಿ. ಮತ್ತು ತುಂಬ ಭಯಾನೂ ಇದೆ, ಜನ ಅದನ್ನು ಹೇಗೆ ರಿಸೀವ್ ಮಾಡ್ಬೋದು, ಹೇಗೆ ಸ್ವೀಕರಿಸ್ಬೋದು ಅಂತ. ಬಟ್ ನಮಗೆ ಒಳಗೊಳಗೆ ಒಂದು ಕಾನ್ಫಿಡೆನ್ಸ್, ಅಥವಾ ಈಗ ನನ್ನೊಂದು ಪರ್ಸ್ನಲ್ ಒಪಿನಿಯನ್ ಅಂತ ತಗೊಂಡಾಗ ತುಂಬ ಆಡಂಬರದ ಬಗ್ಗೆ ತೋರಿಸ್ದೆ ಅಥವಾ ತುಂಬ ಬೇರೆ ಏನೇನೋ ಅನ್ಇಮ್ಯಾಜಿನಬಲ್ ವಿಚಾರಗಳನ್ನು ತೋರಿಸ್ದೆ, ಪ್ರತಿಯೊಬ್ಬರ ಮನೆಯಲ್ಲೂ ಸಹಜವಾಗಿ ನಡೆಯೋ ಒಂದು ಜೀವನವನ್ನ, ಒಬ್ಬ ಒಂದು ನಾರ್ಮಲ್ ಮ್ಯಾನ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳಲ್ಲಿ ಏನು ನಡೆಯುತ್ತೋ ಅದನ್ನೇ ತೋರಿಸಿದ್ದಾರೆ. ಸೊ ನಾವು ಈಗ ಕೂತೊಂದು ಸಿನಿಮಾನೋ ಒಂದು ಸೀರಿಯಲ್ ನೋಡಿದಾಗ ನಮಗೆ ಕನೆಕ್ಟ್ ಆಗುವಂಥ ವಿಚಾರ ಇದ್ದಾಗ ನಮ್ಗೆ ಅದು ತುಂಬ ಇಷ್ಟ ಆಗ್ಬಿಡುತ್ತೆ. ಸೊ ಇದು ಹಾಗೆ ಪ್ರತಿಯೊಬ್ಬರ ಮನೆಯಲ್ಲಿ ನಡೆಯೋ ವಿಚಾರ ಆಗಿರೋದ್ರಿಂದ ಜನಕ್ಕೆ ಖಂಡಿತ ಇಷ್ಟ ಆಗುತ್ತೆ. ಎಲ್ಲರೂ ತುಂಬ ಅಚ್ಚುಕಟ್ಟಾಗಿ ಪಾತ್ರವನ್ನ ನಿಭಾಯಿಸ್ತಿದ್ದಾರೆ ಅಂತ ಅನ್ಸುತ್ತೆ.
ಈಗ ಈ ಒಂದು ರಂಗಕ್ಕೆ ಎಂಟ್ರಿ ಕೊಟ್ಟಾಗ ಕೆಲವ್ರಿಗೆ ಬ್ಯಾಕ್ ಗ್ರೌಂಡ್ ಇರಲ್ಲ, ಕೆಲವ್ರಿಗೆ ಬ್ಯಾಕ್ ಗ್ರೌಂಡ್ ಇರುತ್ತೆ. ನಿಮ್ಗೆ ತುಂಬಾ ಒಳ್ಳೆ ಬ್ಯಾಕ್ ಗ್ರೌಂಡ್ ಇಂದ ಬಂದಂಥವ್ರು ನೀವು. ಸೊ ಇಪ್ಪತ್ತೈದು ವರ್ಷಗಳ ಸೀರಿಯಲ್ ಇಂದ ನೀವು ಎಂಟ್ರಿ ಆಗ್ತೀರಾ. ಸೊ ಇಪ್ಪತ್ತೈದು ವರ್ಷದ ಜರ್ನಿಲಿ ಸಿನಿಮಾ ಮಾಡಿದ್ದು ಕೇವಲ ಬೆರಳೆಣಿಕೆಯಷ್ಟು ಮಾತ್ರ.
ಹೌದು ಸರ್.
ಯಾಕೆ ಸಿನಿಮಾ ಕಮ್ಮಿ ಮಾಡಿದ, ಯಾಕೆ ಸೀರಿಯಲ್ ಜಾಸ್ತಿ ಯಾಕೆ?
ಸರ್, ಅದು ಏನಂದ್ರೆ ಮೊದಲಿಂದ ಸ್ವಲ್ಪ ಒಂದು ಬೌಂಡ್ರಿ ಹಾಕೊಂಡ್ಬಿಡ್ತಾ ಇದ್ದೆ ನನಗೆ ನಾನೇ. ಆ್ಯಂಡ್ ಸೀರಿಯಲ್ ಯಾವಾಗಲೂ ಏನನ್ಸೋದಂದ್ರೆ ಎಲ್ಲ ನಮಗೆ ಗೊತ್ತಿರೋರು, ಎಲ್ಲ ನಮ್ಮ ಫ್ಯಾಮಿಲಿ ಥರನೇ ಇರುತ್ತೆ ಅಂತ. ನಾನು ಸಿನಿಮಾಗಳು ಮಾಡಿದ್ರು ಕೂಡ ನನಗೆ ಅಲ್ಲಿ ಹೋದಾಗ ನನಗೊಂಚೂರು ನಾನು ಎಲ್ಲೋ ನನ್ನ ತಂದೆ ಎಲ್ಲೋ ಒಂದು ಹೊಸ ಜಾಗದಲ್ಲಿ ಬಿಟ್ಟಿದ್ದಾರೆ ಅಂತ ಅನ್ಸೋದು. ಮೇ ಬಿ ಅವಾಗ ಸ್ವಲ್ಪ ವಯಸ್ಸು ಚಿಕ್ಕದಿದ್ದರಿಂದ ನನಗೆ ಅಷ್ಟು ನನ್ನನ್ನು ನಾನು ಹ್ಯಾಂಡಲ್ ಮಾಡ್ಕೊಳ್ಳೋಕೆ ಗೊತ್ತಾಗಿರ್ಲಿಲ್ವೇನೋ. ಬಟ್ ಬಹುಶಃ ಇವಾಗ ಸಿನಿಮಾ ಅಂತಂದ್ರೆ ನನಗೆ I know how to ಹ್ಯಾ ಅದನ್ನ ಹೇ ಆ ಪ್ರೊಫೆಷನ್ ಹೇಗೆ ತಗೋಬೇಕು ಅಥವಾ ಹೇಗೆ ಅಂತ ಅನ್ಸುತ್ತೆ. But serial is more like a family. ಪ್ರತಿಯೊಂದು ಸೀರಿಯಲ್ ನಾವು ಮಾಡಿದಾಗಲೂ ನಮ್ಗೆ ಅದರಲ್ಲಿ ಒಂದು ಅಪ್ಪ ಇರ್ತಾರೆ, ಒಂದು ಅಮ್ಮ ಇರ್ತಾರೆ. ಸೊ ಅವರೆಲ್ಲರೂ ನಮಗೆ ನಿಜವಾಗ್ಲೂ ಅಪ್ಪ ಅಮ್ಮನೇ ಆಗಿರ್ತಾರೆ. ಈಗ ನಮ್ಮ ನಂದಗೋಕುಲದಲ್ಲೂ ಅಷ್ಟೇ, ಇರ್ರೆಸ್ಪೆಕ್ಟಿವ್ ಟು our age ಪ್ರತಿಯೊಬ್ಬರು ನನ್ನ ಅಮ್ಮ ಅಂತಾನೆ ಕರೆಯೋದು, ಅಮ್ಮ ಅಂತಾನೆ ಭಾವಿಸೋದು. ನನಗೂ ಅವ್ರ ಮೇಲೆ ಮಕ್ಕಳ ಭಾವನೆನೇ ಬಂದ್ಬಿಟ್ಟಿರುತ್ತೆ. ಸೊ ನಮ್ಗೊಂಥರ ಬೇಗ ಕನೆಕ್ಟ್ ಆಗ್ಬಿಡ್ತೀವಿ, ಚಿಕ್ಕದಾಗಿ ಚೊಕ್ಕದಾಗಿರುತ್ತೇನೋ ಸೀರಿಯಲು ಅನ್ನೋ ಒಂದು ಮೈಂಡ್ ಸೆಟ್ ನನಗೆ.
ಈಗ ನಾನು ಹೇಳಿದೆ, ನಿಮ್ದು ಆದಂತ ಒಂದು ಒಳ್ಳೆ ಬ್ಯಾಕ್ ಗ್ರೌಂಡ್ ಇದೆ, ವಿಶಿಷ್ಟವಾದ ಬ್ಯಾಕ್ ಗ್ರೌಂಡ್ ಇದೆ. ಸೊ ಆ ಬ್ಯಾಕ್ ಗ್ರೌಂಡ್ ಇಂದ ಬಂದಾಗ ಆ ರೀತಿ ಯಾವ್ದಾದ್ರು ಒಂದು ಪಾತ್ರಗಳು ಮಾಡ್ಬೇಕು ಅಂತ ಏನಾದ್ರು ಹುಡ್ಕೊಂಡ್ ಬಂದಿದ್ಯಾ, ಇಲ್ಲ ನಿಮ್ಗೆ ಏನಾದ್ರು ಆಸೆ ಇದೆಯಾ?
ಆ, ಅಂದ್ರೆ ಸಿನಿಮಾಗಳಲ್ಲಿ ಒಂದ್ ಎರಡು ಮೂರು ಸತಿ ಕೇಳಿದ್ದುಂಟು, ಹರಿಕತೆ ಮಾಡ್ಬೇಕು ಹರಿಕತೆಯಲ್ಲಿ ಅಂತ. ಬಟ್ ಅದು ಅ- ಅದಾದ ನಂತರ it didn't work out ಅಥವಾ ಡೇಟ್ಸ್ ಪ್ರಾಬ್ಲಮ್ ಆಗಿನೋ ಹೇಗೆ. ಆದ್ರೂ ಅಮ್ಮ ಇದ್ದಾರಲ್ಲ, ಅಮ್ಮ ಬಂದು ಒಂದ್ ಎರಡು ಮೂರು ಸಿನಿಮಾದಲ್ಲಿ ಹರಿಕತೆಯನ್ನೇ ಮಾಡಿದ್ರು. If I am not wrong, ಇವ್ರದೇ ಯಾರು, ಆ, ರಿಷಬ್ ಶೆಟ್ಟಿ ಅವ್ರದ್ದೇ ಇನ್ನೊಂದು ಒನ್ ಆಫ್ the movies ಅಲ್ಲಿ ಮೊದಲು ಅಮ್ಮಂದೊಂದು ಹರಿಕತೆ ಬಂದು, ಆ, ಹರಿಕತೆನ ಗಿರಿಕತೆನ ಅನ್ನೋದ್ರಲ್ಲೂ ಹರಿಕತೆಯನ್ನು ತೋರಿಸಿದ್ದಾರೆ.
ಗಿರಿಕತೆ.
ಅದಕ್ಕಿಂತ ಮುಂಚೆ ಇನ್ನೊಂದು ಮೂವಿಯಲ್ಲೂ ಅಮ್ಮ ಹರಿಕತೆ ಮಾಡಿದ್ದಾರೆ. ಜೊತೆಗೆ ನಮ್ದು ಒಂದು ಪುಣ್ಯಕೋಟಿ ಅಂತ ಒಂದು ಸೀರಿಯಲ್ ಮಾಡಿದೆ. ಅದ್ರಲ್ಲಿ ಬಹಳ ವಿಶೇಷವಾದ ಸೀರಿಯಲ್ ಅದು. ಯಾಕೆ ಅಂದ್ರೆ ಅದರಲ್ಲಿ ಅಮ್ಮ ನನಗೆ ಬಂದು ಹರಿಕತೆ ಹೇಳ್ಕೊಡ್ತಾರೆ, ಆ ಸೀರಿಯಲ್ ಅಲ್ಲೇ ಹೇಳ್ಕೊಡ್ತಾರೆ. ಸೊ ಹಾಗಾಗಿ ಆ ಥರದ್ದೇ ಒಂದು ಟ್ರ್ಯಾಕ್ ಕೂಡ ಇತ್ತು. ಸೊ ಅದನ್ನು ನಾವು ಹರಿಕತೆಯನ್ನು ಕೂಡ ತಂದಿದ್ದೀವಿ. ಆದ್ರೆ ಹರಿಕತೆಯಿಂದ ನಾವು ಇದಕ್ಕೆ ಬಂದಿದ್ದೀವಿ ಹೊರತು ಆ, ಇಲ್ಲಿ ನಾವು ಹರಿಕತೆಯನ್ನು ಬಳಸುವಂತ ಅವಕಾಶಗಳು ನಮ್ಗೆ ಅಷ್ಟು ಬರ್ಲಿಲ್ಲ.
ಅಂದ್ರೆ ನಿಮಗೂ ಆ ಪಾತ್ರ ಕಮ್ಮಿ ಹುಡ್ಕೊಂಡ್ ಬಂದಿರೋದು?
ಆ ಹೌದು, ನನಗೂ ಅಂತ ಪಾತ್ರಗಳು ಇದುವರೆಗೂ ಯಾವ್ದು ಸಿಕ್ಕಿಲ್ಲ. ಬಟ್ ಸೀರಿಯಲ್ ಒಂದ್ ಎರಡು ಮೂರು ಹರಿಕತೆ ಮಾಡಿದ್ದುಂಟು.
ಸೊ ಹಾಗಾಗಿ ಅಂದ್ರೆ ನಿಮ್ಮನ್ನ ನೋಡಿದಾಗ ಒಂಥರ ಸಾಫ್ಟ್ ನೇಚರ್ ಅನ್ಸುತ್ತೆ, ಹಂಗಾಗಿ ಸಾಫ್ಟ್ ಪಾತ್ರಗಳು ಹುಡ್ಕೊಂಡ್ ಬರುತ್ತಾ ಅಂತ.
ಹೌದು, ಯಾವಾಗ್ಲೂ ಹಾಗೆ ಆಗತ್ತೆ. ಆ, ನಾನು ನಂದಿನಿ ಅನ್ನೋ ಒಂದು ಸೀರಿಯಲ್ ಅಲ್ಲಿ ಮಾತ್ರ ಸ್ವಲ್ಪ ಒಂದು ರೆಬೆಲ್ ಕ್ಯಾರೆಕ್ಟರ್ ತರ ಮಾಡಿದ್ದು. ಅದಲ್ಲದೆ ಬೇರೆ ಯಾವುದೇ ಆ, ಪಾತ್ರ ಮಾಡಿದ್ರು ಕೂಡ ನೀವು ಹೇಳ್ದಾಗೆ ಸ್ವಲ್ಪ ಸಾಫ್ಟ್ ಪಾತ್ರಗಳೇ, ಸೈಲೆಂಟ್ ಆಗಿರ್ತಾರೆ ಅಥವಾ ಅಳುವಂತಹ ಪಾತ್ರಗಳೇ ಜಾಸ್ತಿ ಬಂದಿದೆ. ನನಗೂ ನನಗೂ ಹಾಗೆ ಮನದಟ್ಟಾಗ್ಬಿಟ್ಟಿದೆ. ಬಹುಶಃ ಆ ಪರ್ಸನಾಲಿಟಿ ಹಾಗೆ ಇರೋದ್ರಿಂದ ಮೇ ಬಿ ಆ ಥರ ಪಾತ್ರಗಳೇ ಬರುತ್ತೆ ಅನ್ಸುತ್ತೆ.
ಎಸ್ ಸರ್, ಈಗ ನೀವು ಹೇಳ್ತಾ ಇದ್ರಿ ಆ ಪ್ರತಿಯೊಬ್ರು ಕೂಡ ಅಮ್ಮ ಅಮ್ಮ ಅಂತಾನೆ ಕರೀತಾರೆ, ನನಗೂ ಅವರು ಮಕ್ಕಳ ತರಾನೇ ಆಗೋಗಿರೋದ್ರಿಂದ ಮಕ್ಕಳು ಅಂದ್ರೆ ಎಷ್ಟು ಇಷ್ಟ ಆಗುತ್ತೆ?
ಸರ್, ಮಕ್ಕಳು ಅಂದ್ರೆ ಯಾರಿಗಿಷ್ಟ ಇಲ್ಲ ಸರ್? ಅಂದ್ರೆ ಈ ಸೀರಿಯಲ್ ಅಲ್ಲಿ ಕೇಳ್ತಾ ಇದ್ದೀರಾ? ನಮ್ಮ ಸಿ ಅಫ್ಕೋರ್ಸ್ ಮಕ್ಕಳು ಯಾರಿಗಿಷ್ಟ ಇಲ್ಲ ಸರ್?
ಜನರಲ್ ಆಗಿ.
ಮಕ್ಕಳಿರುವಂತ ಮನೇನೆ Nandagokula ಅಂತಾರೆ. ಸೊ ಮಕ್ಕಳಂದ್ರೆ ನಿಜಕ್ಕೂ ಚಿಕ್ಕ ವಯಸ್ಸಿಂದಲೂ ಇಷ್ಟಾನೇ, ಈಗಲೂ ಅಷ್ಟೇ, ಈಗಲೂ ಮಕ್ಕಳಂದ್ರೆ ಇಷ್ಟಾನೇ. ಸೊ ಹಾಗಾಗಿ ಯಾವ ಮಕ್ಕಳು ಬಂದ್ರು ಕೂಡ ನಮ್ಮ ಮಕ್ಕಳು ಅಂತಲೇ ಪ್ರೀತಿಸ್ತೀವಿ.
ಅಂಡ್ ಸೀರಿಯಲ್ ಜರ್ನಿ ಒಂದಷ್ಟು ಮಾಡ್ತಾ ಇದ್ರಿ. ಸೊ ಅದಾದ್ಮೇಲೆ ರಿಯಾಲಿಟಿ ಶೋ ಆಗುತ್ತೆ, ಅದಾದ್ಮೇಲೆ ಒಂದು ಬ್ಯಾಡ್ ಇನ್ಸಿಡೆಂಟ್ ಕೂಡ ನಡೆಯುತ್ತೆ. ಸೊ ಒಂದು ಬ್ರೇಕ್ ತಗೊಳಕ್ ಅದು ಒಂದು ಕಾರಣ ಆಗಿದೆ ನಿಮಗೆ.
ಹೌದು.
ಸೊ ಆಫ್ಟರ್ ಆ ಒಂದು ಬ್ಯಾಡ್ ಇನ್ಸಿಡೆಂಟ್ ಇಂದ ಹೊರಗಡೆ ಬರೋಕೆ ಎಷ್ಟು ಪ್ರಯತ್ನ ಪಟ್ಟಿದ್ದೀರಾ, ಎಷ್ಟು ಕಷ್ಟ ಆಗಿದೆ, ಏನೇನೆಲ್ಲ ಅನುಭವಿಸಿದ್ರೆ?
ಆ ಒಂದು ಇನ್ಸಿಡೆಂಟ್ ಆದ್ಮೇಲೆ ಅದರಿಂದ ಹೊರಬರಕ್ಕೆ ನಮಗೆ ತುಂಬಾನೇ ಕಷ್ಟ ಆಯ್ತು. ಎಸ್ಪೆಷಲಿ ಆ ಕೆಲವು ಫಸ್ಟ್ ಫ್ಯೂ ಡೇಸ್ ಇತ್ತಲ್ಲ, ಸೊ ಆ ಫಸ್ಟ್ ಫ್ಯೂ ಡೇಸ್ ನಮಗೆ ಒಂಥರ ನರಕ ಸದೃಶ ಅಂತಾರಲ್ಲ, ಅದು ಹಾಗೆ ಇತ್ತು. ಆದ್ರೂ ಕೂಡ ಭಗವಂತ ಇದ್ದಾನೆ, ನಮ್ಮ ಹಿತೈಷಿಗಳಿದ್ದಾರೆ, ಆ, ನಮ್ಮ ಫ್ರೆಂಡ್ಸ್ ಅಂಡ್ ರಿಲೇಟಿವ್ಸ್ ಇದ್ದಾರೆ. ಅವರೆಲ್ಲರೂ ನಮ್ಮನ್ನ ಅವರ ಪ್ರೀತಿಯಲ್ಲಿ ಎಷ್ಟರ ಮಟ್ಟಿಗೆ ಅವ್ರು ನಮ್ಮನ್ನ ಮುಂತಳ್ ಮುಂದೆ ತಳ್ಳಿದ್ರು ಅಂದ್ರೆ, ಸ್ವಲ್ಪ ಆ ಹಳೇದನ್ನ ಬಿಟ್ಟು, ಈಗ ಹಾವು ಪೊರೆ ಬಿಡುತ್ತಲ್ಲ ಹಾಗೆ ನಮ್ಮ ಹಳೇದನ್ನ ಬಿಟ್ಟು ಒಂದು ಹೊಸ ಜನ್ಮನೇ ತಗೊಂಡಿದ್ದೀವಿ. ಆ ಹೊಸ ಜೀವನದ ಅಧ್ಯಾಯದಲ್ಲಿ ಭಗವಂತನ ಕೃಪೆ, ತಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಎಲ್ಲವೂ ಸುಗಮವಾಗಿ ನಡೀತಾ ಇದೆ. ಎಲ್ಲವೂ ಹೀಗೆ ನಡೀಲಿ ಅನ್ನೋದೇ ನಮ್ಮ ಆಶಯ ಕೂಡ ಸರ್.
ಇನ್ನೊಂದು ವಿಚಾರ ಕೇಳೋದೇನು ಅಂತಂದ್ರೆ, ನಮ್ಮ ಕಣ್ಣು ಹಿಂದೆ ಏನೋ ನಡೆದಿದ್ರೆ ಕೆಲವೊಂದು ಮರೆಯುವಂಥದ್ದು ಆಗತ್ತೆ, ಇನ್ಸಿಡೆಂಟ್ ನೆನಪಿದ್ರು. ಕೆಲವೊಂದು ಕಣ್ಣು ಮುಂದೆ ನಡೆದಾಗ ಎಲ್ಲೋ ಗೊತ್ತಿದ್ದೋ ಗೊತ್ತಿಲ್ದೇನೋ ಮತ್ತೆ ಆ ಥರ ಯಾವ್ದಾದ್ರು ಪಿಕ್ಚರ್ ನೋಡಿದಾಗ, ಮತ್ತೆ ಆ ಕ್ರಿಯೇಟ್ ಏನೋ ರೀಕ್ರಿಯೇಟ್ ಆದಾಗ, ಕೆಲವೊಂದು ಸೀನ್ಗಳು ಸಿನಿಮಾದಲ್ಲಿ ನೋಡಿದಾಗ ಮತ್ತೆ ನಮ್ಗೆ ಅದೇ ಕಣ್ಮುಂದೆ ಬರುತ್ತೆ. ಆ ಥರದ್ದು ಏನಾದ್ರು ಆಗಿದೆಯಾ? ಆ ಥರದ್ದು ಬಂತು ಅಂದ್ರೆ ನೀವೇನಾದ್ರೂ ಬೇರೆ ಅದ್ರಲ್ಲ ಡೈವರ್ಟ್ ಏನಾದ್ರು ಮಾಡ್ಕೊಳ್ತೀರಾ?
ಸರ್, ಆ ಥರ ಎಲ್ಲ ಏನು ಇದುವರೆಗೂ ಆಗಿಲ್ಲ. ಬಟ್ ಅಫ್ಕೋರ್ಸ್ ಅಂಥದ್ದು ಏನಾದರೂ ಕಣ್ಮುಂದೆ ಬಂದಾಗ ನೆನಪು ಆಗೇ ಆಗುತ್ತೆ. ಆದರೂ ಕೂಡ ಈಗ ಒಂಚೂರು ಸ್ಟ್ರಾಂಗ್ ಆಗಿರೋದ್ರಿಂದ ಅದನ್ನ ಮೆಟ್ಟಿ ನಿಲ್ಲೋ ಒಂದು ಶಕ್ತಿ ಬಂದಿದೆ. ಸೊ ಆ ಶಕ್ತಿಯನ್ನ ಇನ್ನಷ್ಟು ಹೆಚ್ಚು ಮಾಡ್ಕೋತಾ ಇದೀವಿ ಅಷ್ಟೇ ಸರ್.
ಎಸ್, ಇವತ್ತಿಗೆ ನಿಮ್ ಜೊತೆಲಿ ಇದ್ದಿದ್ರೆ ಬಹುಶಃ ಇಲ್ಲೂ ಬರ್ತಿದ್ರು ಅಂತ ಅನ್ಸುತ್ತೆ. ಎಷ್ಟು ವರ್ಷ ಆಗಿರ್ತಿತ್ತು ಇವತ್ತಿಗೆ?
ಒಂದು ಒಂದು ಸೆವೆನ್ ಏಯ್ಟ್ ಇಯರ್ಸ್ ಆಗಿರ್ತಾ ಇತ್ತು.
ಎಸ್, ಸೊ ಮತ್ತೆ ನೀವು ಸೀರಿಯಲ್ಗಳು ಮಾಡ್ತಾ ಇದ್ದೀರಾ, ಅಲ್ಲಿ ನಿಮ್ಮ ಮಗುನ ಕಾಣ್ತಾ ಇದ್ದೀರಾ, ಪ್ರತಿಯೊಬ್ರು ಕೂಡ ನಿಮ್ಮನ್ನು ಅಷ್ಟೇ ಇಷ್ಟಪಡ್ತಾರೆ, ನೀವು ಕೂಡ ಅಷ್ಟೇ ಇಷ್ಟಪಡ್ತಿದ್ದೀರಾ. ನೀವ್ ಹೇಳಿದ್ರಿ ಮಕ್ಳಿರೋ ಮನೆ Nandagokula ಅಂತ, Nandagokula Serial ಮೂಲಕ ಮತ್ತೆ ಎಂಟರ್ಟೈನ್ ಮಾಡಕ್ ಬರ್ತಾ ಇದ್ದೀರಾ.
ಹೌದು ನನಗೆ ಅವ್ರು ಹೇಳ್ದಾಗ ಹಾಗೆ ಅನ್ನಿಸ್ತು. ಅಂದ್ರೆ ಇತ್ತೀಚೆಗೆ ಎಲ್ಲರ ಮನೆಯಲ್ಲೂ ಗೊತ್ತು, ಎಲ್ಲ ನ್ಯೂಕ್ಲಿಯರ್ ಫ್ಯಾಮಿಲಿಗಳು ಅಥವಾ ಆ ಭಾವನೆಗಳು ಎಲ್ಲೋ ಒಂದ್ ಕಡೆ ಬೆ ಕೊಂಡಿ ಬಿಚ್ಚ ಹೋಗ್ತಾ ಇದೆ ಎಲ್ಲರಿಗೂ. ಸೊ ನನಗೆ Nandagokula ಅಂದಾಗ ಜನ ಜಾಸ್ತಿ ಇರ್ತಾರೆ, ಸೊ ನಮ್ಗೆ ಜಾಸ್ತಿ ಜನ ಸಿಗ್ತಾರೆ. ಈಗ ಒಂಥರ ನಾವು ಅದನ್ನ ಬಯಸೋ ತರ ಆಗ್ಬಿಟ್ಟಿದೀವಿ. ನಮ್ಮನ್ನ ಪ್ರೀತಿಸೋರು ಜಾಸ್ತಿ ನಮ್ ಸುತ್ತ ಇರ್ಬೇಕಪ್ಪ, ನಮ್ಗೆ ಆ ಪಾಸಿಟಿವ್ ವೈಬ್ಸ್ ಅಲ್ಲಿ ನಾವ್ ಇದ್ದು ಬಿಡೋಣ ಅಂತ ಅನ್ಸುತ್ತೆ. ಸೊ ನಮ್ಮ ಸೆಟ್ನಲ್ಲೂ ಅಷ್ಟೇ ಎಕ್ಸ್ಟ್ರೀಮ್ಲಿ ಪಾಸಿಟಿವ್ ಫ್ರೆಂಡ್ಸ್ ಇದ್ದಾರೆ. ನಮ್ಮ ಎಂಟೈರ್ ಸೆಟ್ ಆಗಿದೆ, ನಮ್ಮ ಪ್ರತಿಯೊಬ್ರು, ನಮ್ಮ ಇಡೀ ಕ್ರೂನೇ ಆಗಿದೆ. ನೀವು ಹೆಜ್ಜೆ ಇಟ್ಟ ತಕ್ಷಣ ಒಂದು ಸ್ಮೈಲಿಂದ ನೀವು ನಿಮ್ ಡೇನ ಸ್ಟಾರ್ಟ್ ಮಾಡಿದ್ರೆ ಮನೆಗೆ ಬರೋವರೆಗೂ ಬೈ ಡಿಫಾಲ್ಟ್ ನಿಮ್ಮ ಮುಖ ಹೀಗೆ ಇರುತ್ತೆ. ಎಷ್ಟು ಸತಿ ಅಪ್ಪ ಇದೆಲ್ಲ ನೋವು ಬಂತಲ್ವಾ ಅನ್ನೋ. ಸೊ ಅಷ್ಟು ಒಳ್ಳೆ ಸೋಲ್ಸ್ ನಮ್ಮ ಸುತ್ತ ಇದ್ದಾರೆ. I am very grateful to God. ನಾವು ಯಾವ ಜನ್ಮದಲ್ಲಿ ಯಾವ ದೇವರಿಗೆ ಒಂದು ಹೂವು ಹೆಚ್ಚಾಕಿದ್ವೋ ಇವತ್ತಿನ ದಿನ ಇಂಥ ಒಂದು ಜನರ ಸಮ್ಮುಖದಲ್ಲಿ ನಾವಿದ್ದೀವಿ. So all thanks to God.
And ಈ ಸೀರಿಯಲ್ ಅಲ್ಲೇ ಹೇಳೋ ಹಾಗೆ ಪ್ರತಿಯೊಬ್ಬ ಅಪ್ಪನ ಕತೆ ಅಂತ ಇದೆ. ಸೊ ಅಪ್ಪ ಅಂತ ಬಂದಾಗ ಕೆಲವೊಂದು ವಿಚಾರಗಳು ತುಂಬಾನೇ ಕನೆಕ್ಟ್ ಆಗುವಂಥದ್ದು, ಕೆಲವೊಂದು ತಂದೆ ಅಂತಿದ್ದಂಗೆ ಒಂದಷ್ಟು ವಿಚಾರಗಳೆಲ್ಲ ನೆನಪಾಗ್ಬಿಡುತ್ತೆ ನಮ್ಗೆ. ಸೊ ನಿಮ್ಗೆ ನೆನಪಾಗುತ್ತೆ?
ಸರ್, ನಮಗೂ ಅಷ್ಟೇ, ನಮ್ಮ ತಂದೆ ಅಂದ್ರೆ ನಮಗೆ ನಿಜವಾಗ್ಲೂ ಒಂಥರ ಪಿಲ್ಲರ್ ಇದ್ದಾಗಿದ್ದವರು. ಆ್ಯಂಡ್ ನಮ್ಮನ್ನೆಲ್ಲ ತುಂಬಾ ಟಾಮ್ ಬಾಯ್ ತರ ಬೆಳೆಸಿದ್ರು ಸರ್ ನಮ್ಮ ತಂದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮದ್ವೆಗೆ ಮುಂಚೆ ನಮ್ಮ ಲೈಫ್ ಒಂಥರ ಇತ್ತು, ಮದ್ವೆ ಆದ್ಮೇಲೆ ಒಂಥರ ಆಗಿದೆ. ಸೊ ಮದ್ವೆಗೆ ಮುಂಚೆ ಏನಿತ್ತಪ್ಪ ಅಂದ್ರೆ ಫುಲ್ ಟಾಮ್ ಬಾಯ್ಶು, ಬೋಲ್ಡು, ಆ್ಯಂಡ್ ಯಾವುದಕ್ಕೂ ಅವ್ರು ನಮ್ಮನ್ನ ಒಂಥರ ಹೆಣ್ಮಕ್ಳು ಅಂತಾನೆ ಕನ್ಸಿಡರ್ ಮಾಡ್ತಿರ್ಲಿಲ್ಲ, ಆ ಥರ ಬೋಲ್ಡಾಗಿ ಬೆಳೆಸ್ತಿದ್ರು. ಸೊ ಇವತ್ತೆಲ್ಲ ನಾವು ಒಂಚೂರು ಬೋಲ್ಡಾಗಿ ಸಮಾಜನ ಫೇಸ್ ಮಾಡ್ತಿದೀವಿ ಅಂದ್ರೆ all thanks to my dad. And ಎಲ್ಲೋ ಒಂದ್ ಕಡೆ ದೊಡ್ಡವ್ರನ್ನ ಪ್ರೀತಿ, ವಿಶ್ವಾಸ, ಗೌರವದಿಂದ ಕಾಣ್ತಿದೀವಿ. ನಮ್ಮಲ್ಲಿ ಒಂದು ಸಂಸ್ಕಾರ ಬಂದಿದೆ ಅಂದ್ರೆ ಅದು all thanks to my mom, ನಮ್ಮ ಅಜ್ಜಿ, ನಮ್ಮ ತಾತ, ಅವರ ಒಂದು ನೀವಂದ್ರಿ ನಿಮ್ಮ ಫ್ಯಾಮಿಲಿಯ ಬ್ಯಾಕ್ಗ್ರೌಂಡ್, ಬಹುಶಃ ಅವ್ರು ನಮಗೆ ಕೊಟ್ಟೋಗಿರೋ ಬಹಳ ಒಂದು ದೊಡ್ಡ ಕೊಡುಗೆ ಅಂದ್ರೆ ಈ ಸಂಸ್ಕಾರ. ಈ ಸಂಸ್ಕಾರದಿಂದ ಎಲ್ಲರೂ ನಮ್ಮನ್ನ ಪ್ರೀತಿಸೋ ಹಾಗಾಗಿದೆ. ಸೊ ಅದಕ್ಕಾಗಿ ಇಂಥ ಒಂದು ಕುಟುಂಬದಲ್ಲಿ ಹುಟ್ಟಿರೋದು ನಿಜವಾಗಿಯೂ ಯಾವುದೋ ಜನ್ಮದ ಪುಣ್ಯ ಸರ್ ಅದು.
ಗ್ಯಾಪ್ ತಗೊಂಡು ಮತ್ತೆ ಈಗ ಸೀರಿಯಲ್ಗೆ ಕಮ್ ಬ್ಯಾಕ್ ಮಾಡ್ತಾ ಇದ್ದೀರಾ. ಜೂನ್ ನಾಲ್ಕಕ್ಕೆ ಜನಗಳ ಮುಂದೆ ಹೋಗ್ತಾ ಇದ್ದೀರಾ, ಎಂಟರ್ಟೈನ್ ಮಾಡಕ್ ರೆಡಿ ಆಗಿದ್ದೀರಾ. ಹೆಂಗ್ ಅನ್ನಿಸ್ತಾ ಇದೆ ಆಮೇಲೆ ಜನಗಳಿಗೆ ಹೇಳೋದಾದ್ರೆ?
ಹೌದು, ಇವತ್ತು ನೀವೆಲ್ಲ ಬಂದಿದ್ರಿ. ಸೊ ನಿಮ್ಮನ್ನೆಲ್ಲ ನೋಡಿದಾಗಲೇ ತುಂಬಾ ಖುಷಿ ಆಗೋಯ್ತು. ಅಂದ್ರೆ ಎಷ್ಟೋ ಒಂದು ಸ್ಟ್ರಾಂಗ್ ಸಪೋರ್ಟ್ ಸಿಸ್ಟಮ್ ಇದೆಯಪ್ಪ, ಇಷ್ಟೆಲ್ಲ ಜನ ನಮಗಾಗಿ ಬಂದು ಒಂದು ಈ ಒಂದು ಸೀರಿಯಲ್ನ ನಿಮ್ಮ ಮನೆ ತಲುಪಿಸೋ ಒಂದು ಪ್ರಯತ್ನ ಪಡ್ತಿದ್ದಾರೆ. ಸೊ ಮೊದಲಿಗೆ thank you so much sir ತಮ್ಮೆಲ್ಲರಿಗೂ. ನೀವೆಲ್ಲರೂ ಇಲ್ಲದೆ ನಾವು ಇಷ್ಟು ಸುಲಭವಾಗಿ ಒಬ್ಬರು ಮನೆ ಮುಟ್ತೀವಿ ಅಂದ್ರೆ ಅದು ಕಷ್ಟ ಆಗುತ್ತೆ. ಆಮೇಲೆ ನಾವು ಜೂನ್ ನಾಲ್ಕರಿಂದ Nandagokula Serial ಪ್ರಾರಂಭ ಆಗ್ತಾ ಇದೆ. ತುಂಬಾನೇ ನಾವು ಕಾತುರದಿಂದ ವೆಯ್ಟ್ ಮಾಡ್ತಾ ಇದೀವಿ ರಿಸಲ್ಟ್ ಹೇಗಿರುತ್ತೆ ಅಂತ. ಮುಖ್ಯವಾಗಿ ನಮ್ಮ ಶ್ರವಂತ್ ಅವ್ರು ಹಾಕಿರುವಂಥ ಶ್ರಮಕ್ಕೆ ಖಂಡಿತ ಇದೊಂದು ಒಳ್ಳೆ ರಿಸಲ್ಟ್ ಅನ್ನ ಕೊಡಬೇಕು. ಯಾಕೆಂದ್ರೆ ಎಷ್ಟೋ ಬಾರಿ ಶ್ರವಂತ್ ಅವರು ಸೆಟ್ಟಲ್ಲಿ ಹತ್ತಿರೋದನ್ನ ನಾವು ನೋಡಿದೀವಿ, ಅಂದ್ರೆ ಟೆನ್ಷನ್ ಅಲ್ಲಿ, ಮತ್ತೆ ಅವ್ರ ಖುಷಿ ಸೀನ್ ಚೆನ್ನಾಗಿ ಬಂದಾಗ ಅವ್ರ ಖುಷಿಯಿಂದ ಕುಣಿದಾಡಿರೋದನ್ನ ನೋಡಿದೀವಿ. ಸೊ ನಮ್ಮೆಲ್ಲರ ಶ್ರಮ ಅವರ ಮುಖದ ಮೇಲೆ ಒಂದು ನಗುವನ್ನ ಮೂಡಿಸಿದ್ರೆ ಸಾಕು, ಅದು ನಿಮ್ಮ ಕೈಲಿದೆ. ದಯಮಾಡಿ Nandagokula ಆ ಅನೇಕ ಜನರ ಒಂದು ಶ್ರಮ ಪರಿಶ್ರಮಗಳು ಈ ಸೀರಿಯಲ್ ಅಲ್ಲಿ ಅಡಗಿದೆ. ಹಾಗಾಗಿ ನಿಮ್ಮ ಆಶೀರ್ವಾದದಿಂದ ಅವರೆಲ್ಲರ ಶ್ರಮಕ್ಕೆ ಒಂದು ಫಲ ಸಿಗುತ್ತೆ ಅಂದ್ರೆ ನಾವು ಸದಾ ನಿಮಗೆ ಚಿರಋಣಿ ಆಗಿರ್ತೀವಿ. ದಯಮಾಡಿ Nandagokula ನೋಡಿ ನಮ್ಮೆಲ್ಲರನ್ನು ಪ್ರೋತ್ಸಾಹಿಸಿ.